ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಮೂರು ಬಗೆಯ ಮೊಸರು ಬಜ್ಜಿಗಳನ್ನು ತೋರಿಸ್ತಾ ಇದ್ದೀನಿ. ಬೆಂಡೆಕಾಯಿ ಮೊಸರು ಬಜ್ಜಿ, ಬದನೆಕಾಯಿ ಮೊಸರು ಬಜ್ಜಿ ಮತ್ತು ಆಲೂಗಡ್ಡೆ ಮೊಸರು ಬಜ್ಜಿ ಅಥವಾ ರಾಯತೆಗಳು.
ಈ ಬೆಂಡೆಕಾಯಿ ಮೊಸರು ಬಜ್ಜಿ ಮಾಡಲಿಕ್ಕೆ ನಾನು ಇಲ್ಲೊಂದು ಆರು ಬೆಂಡೆಕಾಯಿ ಇಟ್ಕೊಂಡಿದ್ದೀನಿ. ಒಂದು ಸಾಧಾರಣ ಗಾತ್ರದ ಈರುಳ್ಳಿ, ಎರಡು ಹಸಿಮೆಣಸು. ಹಸಿಮೆಣಸನ್ನ ಸುಮ್ಮನೆ ಸಿಗದಾಕಿದ್ರೆ ಸಾಕು. ಈರುಳ್ಳಿ ಮತ್ತು ಬೆಂಡೆಕಾಯಿನ ಸಣ್ಣಗೆ ಹಚ್ಕೋಬೇಕಾಗತ್ತೆ. ಒಂದು ಎಸಳು ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಬೇಕಿದ್ದರೆ ಆಪ್ಷನ್, ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕೋಬೋದು. ಬೆಂಡೆಕಾಯಿ ಮತ್ತು ಈರುಳ್ಳಿನ ಸಣ್ಣಗೆ ಹಚ್ಕೊಳ್ಳೋಣ. ಬೇಕಾಗಿರೋ ತರಕಾರಿ ಇಷ್ಟೇ. ನಾನಿಲ್ಲಿ ಬೆಂಡೆನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸನ್ನ ಒಂದೆರಡು ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನ ಸಣ್ಣಗೆ ಹಚ್ಚಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಬಾಣಲೆಗೆ ಒಂದು ಮೂರು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಒಗ್ಗರಣೆಗೆ ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಒಂದೆರಡು ಚಿಟಿಕೆಯಷ್ಟು ಇಂಗು, ಒಂದೆರಡು ಒಣಮೆಣಸು.
ಬೇಳೆಗಳು ಕೆಂಪಾಗಿದೆ. ಹಚ್ಚಿಟ್ಕೊಂಡ ಕರಿಬೇವು, ಹಸಿಮೆಣಸು ಹಾಕೊಳ್ಳೋಣ.
ಈಗ ಬೇಳೆಗಳು ಕೆಂಪಾಗಿದೆ, ಈರುಳ್ಳಿ ಹಾಕೊಳ್ಳೋಣ. ಇದ್ರೊಟ್ಟಿಗೆ ಈಗ ಕಟ್ ಮಾಡಿದ್ದು ಬೆಂಡೆ ಕೂಡ ಹಾಕೊಳ್ಳೋಣ. ಬೆಂಡೆ ಚೆನ್ನಾಗಿ ಕಪ್ಪಾಗೋವರೆಗೂ ಹುರ್ಕೋಬೇಕು. ಈಗ ಈರುಳ್ಳಿ ಬೆಂಡೆ ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟು ಸಾಕು. ನಿಮ್ಗೆ ಬೇಕಾದ್ರೆ ಇನ್ನೂ ಬೆಂಡೆಯನ್ನು ಕಪ್ಪಗೆ ಹುರ್ಕೋಬೋದು. ಇಲ್ಲಿ ಒಂದು ಕಪ್ಪಷ್ಟು ಕಡ್ದು ಮಜ್ಜಿಗೆ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೀಗ ಫ್ರೈ ಮಾಡಿದ ಬೆಂಡೆನ ಹಾಕೋತಾ ಇದ್ದೀನಿ. ನೋಡಿ, ಹುರಿದು ಬೆಂಡೆ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ಎರಡು ಸೌಂಟು ಮೊಸರು ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೋತಾ ಇದ್ದೀನಿ, ಒಂದೆರಡು ಚಿಟಿಕೆಯಷ್ಟು. ಕಟ್ ಮಾಡಿ ಇಟ್ಕೊಂಡ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ನಿಮಗೆ ಬೆಂಡೆ ಮೊಸರು ಬಜ್ಜಿ ಮುಗೀತು. ನಿಮ್ಗೆ ಬೇಕಾದ್ರೆ ಸ್ವಲ್ಪ ಹಸಿಮೆಣಸೊಟ್ಟಿಗೆ ತೆಂಗಿನಕಾಯಿ ಜೀರಿಗೆ ಹಾಕಿಬಿಟ್ಟು ಅರ್ದು ಕೂಡ ಹಾಕ್ಕೋಬೋದು. ಬಟ್ ಇದು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಊಟಕ್ಕೆ ಮಾತ್ರ.
ನಾನಿವತ್ತು ತೆಂಗಿನಕಾಯಿ ಹಾಕದೆ ಮಾಡ್ತಾಯಿದ್ದೀನಿ.
ಈ ಬೆಂಡೆ ಮೊಸರು ಬಜ್ಜಿ ಅನ್ನದೊಂದಿಗೆ ಕಲಸಿ ತಿನ್ನಲಿಕ್ಕೆ ಬಹಳ ರುಚಿಯಾಗಿರುತ್ತೆ. ಇಲ್ಲಿ ನಾನು ತೋರಿಸಿರೋ ಕ್ವಾಂಟಿಟಿ ಬಂದು ಮೂರು ಜನರಿಂದ ಐದು ಜನಕ್ಕೆ ಒಂದು ಹೊತ್ತಿಗೆ ಆಗುವಷ್ಟಿದೆ.
ಎರಡು ಬದನೆಕಾಯಿಗಳನ್ನು ತಗೊಂಡಿದ್ದೀನಿ. ಇದನ್ನೀಗ ತೊಳೆದ್ಬಿಟ್ಟು ಒರೆಸ್ಕೊಂಡಿದ್ದೀನಿ. ಇದಕ್ಕೀಗ ಸ್ವಲ್ಪ ತೆಂಗಿನೆಣ್ಣೆ ಸವರ್ಕೊಂಡು ಮೇಲೆ ಇಟ್ಬಿಟ್ಟು ಸುಡಬೇಕು. ನೋಡಿ, ಕೈ ಸ್ವಲ್ಪ ಈ ಥರ ತೆಂಗಿನೆಣ್ಣೆ ಹಾಕ್ಕೊಂಡು ಸವರ್ಕೊಂಬಿಡಿ. ತೆಂಗಿನೆಣ್ಣೆನೇ ಹಾಕಬೇಕಂತಿಲ್ಲ, ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಈ ಥರ ನಿಮ್ಗೆ ಸುಡೋದು ಬೇಡ ಅಂತಿದ್ರೆ ಬದನೆಕಾಯಿನ ಹಚ್ಕೊಂಡ್ಬಿಟ್ಟು ಬೇಯಿಸ್ಕೋಬೋದು. ನೋಡಿ, ಬದನೆಕಾಯಿ ಹೇಗೆ ಕಪ್ಪಾಗಿದೆ, ಈ ಥರ ಕಪ್ಪಾಗೋವರೆಗೂ ಇದನ್ನ ಬೆಂಕಿಯಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಇಲ್ಲೊಂಚೂರು ಕಾಯಬೇಕು, ಪುನಃ ತಿರುಗಿಸಾಕ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಇನ್ನೂ ಕಾದಿಲ್ಲ. ಈಗ ಮೇಲೆ ಕಪ್ಪಾಗಿರೋ ಇದರ ಸಿಪ್ಪೆ ಎಲ್ಲ ತೆಕ್ಕೊಂಡ್ಬಿಡೋಣ. ನೋಡಿ, ಮೇಲಿನ ಕಪ್ಪು ಸಿಪ್ಪೆ ಎಲ್ಲ ನಾನು ತೆಕ್ಕೊಂಡಿದ್ದೀನಿ. ಇನ್ನು ತೊಟ್ಟು ಕೂಡ ತೆಗೆದ್ಬಿಡ್ಬೇಕು. ಎರಡು ಹಸಿಮೆಣಸು ಸೀಳಿ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಇದಕ್ಕೆ ಬೇಕಾದಷ್ಟು. ಒಂದು ಎರಡು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಸೌಟಲ್ಲಿ ಚೆನ್ನಾಗಿ ಈ ಥರ ಮೆದು ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ಖಾರ ಎಲ್ಲ ಚೆನ್ನಾಗಿ ಬಿಡೋ ಥರ ಮ್ಯಾಶ್ ಮಾಡ್ಕೊಳ್ಳಿ. ಇದಕ್ಕೀಗ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಇಲ್ಲಿ ಕಡ್ದು ಮಜ್ಜಿಗೆ ಇದ್ದರೆ ಅದು ಹಾಕ್ಕೋಬೋದು. ನೋಡಿ, ಈಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಸಾಸಿವೆ, ಒಣಮೆಣಸು, ಇಂಗು, ಕರಿಬೇವು. ಈಗ ಬದನೆಕಾಯಿ ಮೊಸರು ಬಜ್ಜಿ ರೆಡಿಯಾಗಿದೆ. ಊಟಕ್ಕೆ ಚೆನ್ನಾಗಿರುತ್ತೆ ಇದು. ನಾನು ಒಂದು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೇನೆ ಮೊಸರು ಬಜ್ಜಿ ಮಾಡಲಿಕ್ಕೆ. ಮೊಸರು ಬಜ್ಜಿ ಅಥವಾ ಆಲೂಗಡ್ಡೆ ರಾಯ್ತ ಅಂತಾರೆ ಇದಕ್ಕೆ. ನೋಡಿ, ಈ ಥರ ಸಿಪ್ಪೆ ತೆಕ್ಕೊಂಡು ಸೌಂಟಿನಿಂದ ಚೆನ್ನಾಗಿ ತುಂಡು ಮಾಡ್ಕೊಳ್ಳಿ. ಇದು ಸ್ವಲ್ಪ ಬಿಸಿ ಇದೆ, ಅದಕ್ಕೆ ಸೌಂಟಿನಿಂದ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಕೈಲೇ ಕಿವುಚ್ಬಿಟ್ಟು ಸಣ್ಣದಾಗಿ ತುಂಡು ಮಾಡ್ಕೋಬೋದು. ಈ ಥರ ಸಾಧ್ಯ ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಆಲೂಗಡ್ಡೆ ಆರಿದೆ, ತಣ್ಣಗಾಗಿದೆ. ನಾನೀಗ ಇದಕ್ಕೆ ನಾಲ್ಕು ಸೌಂಟಷ್ಟು ಮೊಸರು ಹಾಕೋತಾ ಇದ್ದೀನಿ.
ಎರಡು ಹಸಿಮೆಣಸು ಸಿಗದಿಟ್ಟಿದ್ದೆ, ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈಗ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎರಡು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಹಿಂಗು ಸ್ವಲ್ಪ ಜಾಸ್ತಿನೇ ಬೇಕು. ಮತ್ತು ಒಗ್ಗರಣೆಗೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಈಗ ಎಲ್ಲನೂ ಕಲಿಸ್ಕೊಂಡ್ಬಿಡೋಣ. ಸ್ವಲ್ಪ ಗಟ್ಟಿ ಅನಿಸಿದ್ರೆ ಕಡ್ದು ಮಜ್ಜಿಗೆ ಇದ್ದರೆ ಸ್ವಲ್ಪ ಹಾಕ್ಕೋಬೋದು, ಇಲ್ಲಾಂದರೆ ಒಂಚೂರು ನೀರು ಹಾಕ್ಕೋಬೋದು. ನಾನು ಒಂಚೂರು ನೀರು ಹಾಕ್ಕೋತಾ ಇದ್ದೀನಿ, ಮಜ್ಜಿಗೆ ಇಲ್ಲ ಖಾಲಿ ಆಗಿದೆ. ಈಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಸಣ್ಣಗೆ ಹಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಕಾಲು ಸ್ಪೂನು ಸಾಸಿವೆ ಹಾಕ್ಕೋತಾ ಇದ್ದೇನೆ. ಒಂದು ಒಣಮೆಣಸು ಕಟ್ ಮಾಡಿದ್ದು, ಒಂದು ನಾಲ್ಕು ಕರಿಬೇವೆಲೆ ಹಾಕೋತಾ ಇದ್ದೇನೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ನೋಡಿ, ಈ ವ್ಯಂಜನ ಮಾಡೋದು ಭಾಳ ಸುಲಭ. ಮೊಸರು ಅಥವಾ ಮಜ್ಜಿಗೆ ಯಾವುದೇ ಆಗುತ್ತೆ. ಮಜ್ಜಿಗೆ ಆದರೆ ಸ್ವಲ್ಪ ದಪ್ಪ ಇರಬೇಕು. ಊಟಕ್ಕಂತೂ ಭಾಳ ಚೆನ್ನಾಗಿರುತ್ತೆ ಇದು. ನೋಡಿ, ನಿಮಗೆಲ್ಲ ಇಷ್ಟ ಆಗಿರ್ಬೋದು ಈ ಸೈಡ್ ಡಿಶ್ಶು ಅಂತ ಅನ್ಕೋತೀನಿ. Thank you.
ನಾನು ತೋರಿಸಿರುವ ಈ ಮೂರು ಮೊಸರು ಬಜ್ಜಿ ಅಥವಾ ರಾಯತಗಳು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.